ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸರ್ವೆ ನಂಬರ್ 23 sub 2 ಕೃಷ್ಣಾರಾಮಲ್ಲಿ ಫಸ್ಟ್ ಆಗಿರೋ ಲೇಔಟ್ ಇದು. ಈ ಸರಿ ಲೇಔಟ್, ಈ ಸರಿ ಅಂದ್ರೆ ಯಾರು ಜೆರಾಕ್ಸ್ ಇದ್ದಾರೆ ನೋಡಿ, ಈ ಸರಿ ಅವರು KGF ಅಲ್ಲಿ ಅವರು ಮಾಡಿರೋ ಲೇಔಟು. ಅವ್ರ ಫ್ಯಾಮಿಲಿ ಅವರು ಯಾರು ಏನೋ ತಪ್ಪು ಮಾಡಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅವ್ರ ತಾತ ಅಲ್ಲಿ ಲೇಔಟ್ ಮಾಡಿದ್ದಾರೆ, ರಾಮಣ್ಣ ತೀರೋಗ್ಬಿಟ್ರು, ಅವ್ರ ಅಪ್ಪ ಮಾಡಿದ್ದಾರೆ ಅಷ್ಟೇ. ಏನೋ ಪಾಣಿಯಲ್ಲಿ ಸಲ ಕೆಸ ಹೆಸರುಗಳು ಬರ್ತಾ ಇದೆ ನೋಡಿ. ಪಾಣಿ ಇದರಲ್ಲಿ 2002 ಸುಬ್ರಹ್ಮಣಿ ಅಂತ ಇದೆ. ಇವರೇ ಸುಬ್ರಹ್ಮಣಿ, ಇವರೇ ಬಂದು ಈಶ್ವರಿ ಅವರ ತಂದೆಯವರು. ಸುಬ್ರಹ್ಮಣಿ ತಂದೆ ಹೆಸರು ವೈರವ ಮೊದಲಿಯಾರ್. ಇದರಲ್ಲಿ ನೋಡಿ ಡೆತ್ ಸರ್ಟಿಫಿಕೇಟ್ ಅವ್ರದ್ದು, ವೈರವ ಮೊದಲಿಯಾರು. ಇವರು ವೈರವ ಮೊದಲಿಯಾರು 99 ಮಾರ್ಚ್ 5 ತೀರೋಗ್ಬಿಟ್ಟಿದ್ದಾರೆ. ತೀರೋದ್ಮೇಲೆ ಕೆಲವರು ಸೈಟಲ್ಲೇ ಹಂಗೆ ಹಂಗೆ ಬಿಟ್ಬಿಟ್ಟಿದ್ದಾರೆ ಅಲ್ವಾ. ಏನಾಗಿದೆ ಅಂದ್ರೆ ಯಾರೋ ಸಲ ಲ್ಯಾಂಡ್ ಮಾಫಿಯಾಗಳು ಇನ್ವಾಲ್ವ್ಮೆಂಟ್ ಆಗಿ ಕೃಷ್ಣಾವರಮಲ್ಲಿ, ಕೃಷ್ಣಾವರಮೋ ಯಾರೇ ಗೊತ್ತಿಲ್ಲ, ಇದು ಜಾಸ್ತಿ ಆಗ್ಬಿಟ್ಟಿದೆ. ಆಲ್ದಮರದಿಂದ ಕೃಷ್ಣಾವರಂ ಸೈಟ್ ಪರ್ಚೇಸ್ಗೆ ಮಾಡೋಕ್ಕೆ ಭಯ ಆಗ್ಬಿಟ್ಟಿದೆ KGF ಅವ್ರಿಗೆ. ಆಲ್ದಮರಿಯಲ್ಲಿ ಒಂದು ಗುಂಪು, KGF ಇಲ್ಲಿ ಕೃಷ್ಣಾವರಮಲ್ಲಿ ಗುಂಪುಗಳು ಡೈಲಿ ಇಲ್ಲೇ ಓಡಾಡೋರು ಲ್ಯಾಂಡ್ ಮಾಫಿಯಾಗಳು. ಈಗ ಏನು ಮಾಡಿದಾರಂತೆ ನೋಡಿ, ರೆವಿನ್ಯೂ ಆಫೀಸರ್ ಗೊತ್ತಿರಬೇಕು, ಕೃಷ್ಣ ಬೈರೇಗೌಡ ಸಾರ್ಗೆ ಗೊತ್ತಾಗ್ಬೇಕಿದು. ಅದಕ್ಕೆ ನಿಮ್ಮನ್ನು ಕರ್ಸಿ ಮಾತಾಡ್ತಾ ಇರೋದು. ಡೈರೆಕ್ಟ್ ಆಗಿ ಮಾತಾಡ್ತೀನಿ ಅವರು ಕೃಷ್ಣ ಬೈರೇಗೌಡ ಸಾಹೇಬ್ರ ಹತ್ರ. ಏನಾದ್ರೆ ಸುಬ್ರಹ್ಮಣಿ 219 ತೀರೋಗ್ಬಿಟ್ರು. ಮಗಾರಾಜ ಇವನು ಯಮಧರ್ಮ ರಾಜಕ್ಕೆ ಫೋನ್ ಮಾಡಿ ಮಾತಾಡಿದೆ ನಾನು. ಏನ್ ಸ್ವಾಮಿ ಸುಬ್ರಹ್ಮಣಿನ ನೀನು ಕಳ್ಸಿದ್ರಾ? ಚಿತ್ರಗುಪ್ತನಿಗೂ ಮಾತಾಡಿದೆ. ಇಬ್ರನ್ನ ಹೇಳ್ತಾ ಇದ್ದಾರೆ, ಅಯ್ಯೋಯ್ಯೋ ಆ ಸುಬ್ರಹ್ಮಣ್ಯ ಇಲ್ಲ ಇದು, ಇವನು ಯಾವನೋ ಕ್ಯಾರ್ ಬಂದಿದ್ದಾನೆ. ಇಷ್ಟು ನೋಡಿದ್ರು ಚಿತ್ರಗುಪ್ತ. ಅವನು ಯಾರು ಅಂದ್ರೆ ನೋಡಿದ್ರೆ ಸೇಲ್ ಡೀಡಲ್ಲಿ ಗೊತ್ತಾಗುತ್ತೆ ಅವನು ಯಾರೋ ಯಾರೋ ಸುಬ್ರಹ್ಮಣಿ. ನೋಡಿ, ಸುಬ್ರಹ್ಮಣಿ 75 ಇಯರ್ಸ್. ಯಾವಾಗ ಬಂದಾನೆ ತಿರ್ಗಾ? 5/7/24 ಬಂದಿದ್ದಾನೆ ಸೇಲ್ ಮಾಡಕ್ಕೆ. ಯಾರಕ್ಕೆ? ಗುಂಡಪ್ಪಕ್ಕೆ. ಗುಂಡಪ್ಪನ
ಯಾವ ವರ್ಷ ತೀರಿ ಹೋಗಿರುವ ಸುಬ್ರಹ್ಮಣ್ಯ?
99. KGF Eshwari ಅವರು 99 ತೀರೋಗ್ಬಿಟ್ರಲ್ವಾ, ಆ ಸುಬ್ರಹ್ಮಣ್ಯ ಹೆಸರಲ್ಲಿ ಇವನು ಯಾರೊಬ್ಬ ಸೃಷ್ಟಿ ಮಾಡಿ ಈ ಸುಬ್ರಹ್ಮಣ್ಯ ಬಂದಿದ್ದಾರೆ 24 ಅಲ್ಲಿ. ಸುಬ್ರಹ್ಮಣ್ಯ ಈ ತಂದೆ ಸುಬ್ರಹ್ಮಣ್ಯ ಹೆಸರು ಬೇರೆ, ವರದರಾಜ್ ಇದೆ ನೋಡಿ. ಬಟ್ ಒರಿಜಿನಲ್ ಸುಬ್ರಹ್ಮಣ್ಯ ತಂದೆ ಹೆಸರು ವೈರವ ಮೊದಲಿಯಾರ್. ಇದು ನಿಜ. ಇದರಲ್ಲಿ ಬೋಕಸ್ಗಳು ಯಾರ್ಯಾರು ಮಾಡಿದ್ದಾರೆ ಮಾತಾಡಿದ್ರೆ ಇನ್ವೆಸ್ಟಿಗೇಷನ್ ಅವ್ರಿಗೆ ಗೊತ್ತಾಗುತ್ತೆ. PDO advice ಮಾಡೋದು. ಆಲ್ರೆಡಿ DK ಅಲ್ಲಿ ಎರಡಾಯ್ತು, ಅದನ್ನು ತನಿಖೆ ಆಗ್ತಾ ಇದೆ. ಅದೇ ಥರ ಹಿಂಗಾಗ್ಬಿಟ್ಟಿದೆ ಎಲ್ಲಿ ಘಟನಾ ಪಂಚಾಯತ್. ಈ ಇರುವ PDO already ಹಳೆ PDO ಮೇಲೆ FIR ಆಯಿತು, ಬೇಲ್ ಆಯಿತು, ಆ ಕೇಸ್ ಡಿಸ್ಮಿಸ್ ಆಗಿದೆ. ಈಗಿರುವ ಘಟ್ಕಾಮ್ನಲ್ಲಿ PDO ಇದನ್ನು ಖಾತಾ ಮಾಡಬಾರ್ದು.
KUDA ನಲ್ಲಿ ಕನ್ವರ್ಷನ್ ಮಾಡಬಾರ್ದು. ಇಲ್ಲಿ ಎಕ್ಸ್ ಆರ್ಮಿ ಇದೆ, ನಾಲ್ಕು ಜನ ಸೈಟ್ ಇದೆ. ನಮ್ಮ ಟೆನ್ನಿಸ್ ಅವ್ರದ್ದು ಇದೆ. ಬೆಳಗ್ಗೆ ಬಂದು ಕೊಟ್ಬಿಟ್ಟು ಹೋಗಿದ್ರು. ಅವರೇ ಇಷ್ಟ ಡಾಕ್ಯುಮೆಂಟ್ ಕೊಟ್ಟಿರೋದು. ನಮ್ಮ ಲೈನ್ ಅವ್ರು, ಎಕ್ಸ್ ಆರ್ಮಿ ಅವರು. ಎರಡು ಸೈಟ್ ಇದೆ ನೋಡಿ. ಏನ್ ಮಾಡಿದಾನೆ ಯಾರು? ಸುಬ್ರಹ್ಮಣಿ. ಯಾವ ಇವನು ಸುಬ್ರಹ್ಮಣಿ? ಯಮಧರ್ಮರಾಜ எப்படி ಪರ್ಮಿಷನ್ கொடுத்தான் ಸುಬ್ರಹ್ಮಣಿ? ಇನ್ನ ನಾವು ಗೋಲ್ಮಾಲ್ ಆದ ಪಾರುங்க. விட்டா ಸಿದ್ದರಾಮಯ್ಯ ನಾನೇನ್ ಬರ್ತಾನೆ ಕೆಲವರು. ಬಿಟ್ರೆ DK. Shivakumar ನಾನೇ ನಾನೇ ಕೃಷ್ಣ ಬೈರೇಗೌಡರನ್ನ ಬರ್ತಾರೆ ಇಲ್ಲಿ ಇರೋರು. ಅಂತ ಫೋರ್ಸ್ಗಳಿದ್ದಾರೆ ಈ ಊರಲ್ಲಿ. ನಾನು ಜಾಸ್ತಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಸಾರ್ವಜನಿಕರು ಹುಷಾರಾಗಿರ್ಬೇಕು. ಇಲ್ಲಿ ಯಾರು ಪರ್ಚೇಸ್ ಮಾಡಬಾರ್ದು. ಇದನ್ನು ಪಾಣಿ ಪಾಣಿ ಇಟ್ಕೊಂಡು ಮಾಡಿರೋ ಫೋರ್ಚುನಿಟಿ ಕೆಲಸ ಇದು. ಯಾರವನು? ಸುಬ್ರಹ್ಮಣ್ಯ ಕೆ.ಆರ್. ಪುರಂ ಅವನು. ಈ ಹಿಂದೆ ಬರದಿ ಏನೋ ಹೆಸರು ಬಸವರಾಜ್ ಇದ್ದಾರಾ? ತನಿಖೆ ಮಾಡಬೇಕು. ಯಾಕಂದ್ರೆ ಅವ್ರಿಲ್ಲ ಹೋಗಲ್ಲ. ಆಲ್ರೆಡಿ ಅವ್ರದ್ದು ಹಲಸೂರು ಭಾರತಿ ನಗರದ ಒಂದು ಮರ್ಡರ್ ಕೇಸ್ ಆಯ್ತು. ಅವ್ರು ತನಿಖೆನಲ್ಲಿದ್ದಾರೆ. ಯಾರು ಕರೆದ್ರು ಕೆ.ಆರ್. ಬೈರತಿ ಬಸವರಾಜ್ ನನ್ನ ಫ್ರೆಂಡು. ಕೆ.ಆರ್. ಪುರಂ ಅಂತ ಬರೋದು, ಬೈರತಿ ಬಸವರಾಜ್ ನನ್ನ ಫ್ರೆಂಡು. ಸುಮ್ ಸುಮ್ಮನೆ ಹೇಳೋದು ಅವ್ರಿಗೆ ಹೇಳ್ತೀನಿ ಹೋಗಿ, ಸಾರ್ ನಿಮ್ಮ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಯಾರು, ನಿಮ್ಮ ಹೆಸರು ಸುಮ್ ಸುಮ್ಮನೆ ಹಾಳು ಮಾಡ್ತಾ ಇದ್ದಾರೆ ಕೆ.ಆರ್. ಪುರಂ ಬಂದು ಕೆಜಿಎಫ್ ಅಲ್ಲಿ. ನಾನು ಹೇಳ್ತೀನಿ ಹೋಗಿ ಅವ್ರ ಹತ್ರ. ಅವ್ರು ಒಂದು MLA ಬಿಸಿ ಇದ್ದಾರೆ. ಈಗ ಕೆಜಿಎಫ್ ಅಲ್ಲಿ MLA ಇದ್ದಾರೆ, ಬಂಗಾರಪೇಟೆ MLA, ನಾನು ಹೇಳ್ಬೋದಾ ನಾನು ಕ್ಲೋಸ್ ಅಂತ? ಆ ಥರ ಫೋರ್ಜರಿಗಳು ಇವ್ರು ಬಂದಿರೋದು ಕೆ.ಆರ್. ಪುರಂ ಅಂತ. ಬೈರತಿ ಬಸವರಾಜ್ಗೆ ಇದು ಸಂಬಂಧ ಇಲ್ಲ. ಇದು ಸುಬ್ರಹ್ಮಣ್ಯ ಯಾರು? ತಂದೆ ನಟರ ವರದರಾಜ್. ತನಿಖೆ ಮಾಡಲೇಬೇಕು. ನೋಡಿ, ಇದರಲ್ಲಿ ಏನಿದೆ? 99 ಭೈರವ ಮೊದಲಿಯಾರ್. ಮೊದಲಿಯಾರು ಹೆಂಗ ಬೇರೆ ಕೆ.ಆರ್. ಪುರಂದ ಬರೋದು? ತಮಿಳು ಮಾತಾಡೋರು ಮೊದಲಾರು ಇವರು. ಈ ಯಾರೋ ಗುಂಡಪ್ಪ ಹೆಸರು ಹೋಗ್ಬಿಟ್ಟಿದೆ. ನೀವು ಗುಂಡಪ್ಪ ಸುಬ್ರಹ್ಮಣಿ ಎಸ್ಸಿನ ನಾಯ್ಡುನ ರೆಡ್ಡಿನ ಗೊತ್ತಾಗಿಲ್ಲ. ಪಕ್ಕಾ ಫೋರ್ಜರಿ ಆಗಿರೋದು. ದಯವಿಟ್ಟು ಈ ವಿಚಾರಕ್ಕೆ PDO Krishnavaram PDO ಮತ್ತು CEO, DC ಕೂಡ, ಕಮಿಷನರು ಕೂಡ, ಅಧ್ಯಕ್ಷ ರೆಡ್ಡಿಗೂ ಹೇಳ್ತೀನಿ, ಇದಕ್ಕೆ ಇಂಥ ಗುಂಡಾಗಿರಿಗಳಿಗೆ, ಇಂಥ ಫೋರ್ಜರಿಗಳಿಗೆ ಸಪೋರ್ಟ್ ಮಾಡಬಾರ್ದು. ಇದರಲ್ಲಿ ಕೃಷ್ಣಾವರಂ ಇನ್ವಾಲ್ವ್ಮೆಂಟ್ ಇದೆ ಆಲ್ರೆಡಿ. ನೋಡಿ, ಅಲ್ಲಿ ಒಂದು ಇದೆ ಮೋರಿ ಹಾಸ್ಟೆಲ್ ಹತ್ರ. ಅದು ನಾಳೆ ಮಾಡ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಗುಂಪು ಸೇರಿಸ್ಕೊಂಡು ಅಲ್ಲಿನೋ ಏನೋ ನಡೀತಾ ಇದೆ ರೋಡಲ್ಲಿ. ಹಾಸ್ಟೆಲ್ನಲ್ಲಿ ಇದ್ದಾರೆ ನಮ್ಮ ಸಿಸ್ಟರ್. ಅವ್ರಿಗೆ ಕಾಂಪೌಂಡ್ ಹಾಕಿದ್ರೆ ಅದನ್ನು ಹೊಡೆದಾಕ್ತಾರೆ. ಅದನ್ನು ಮಾಡ್ತೀನಿ. ಅದು ಮಾತಾಡ್ತಾ ಇದ್ದೀನಿ ಆನಂದ್ ಹತ್ರ. ಅದು ಮಾತಾಡಿ ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ಡಿಸೆಂಬರಲ್ಲಿ ಬರ್ತಾರೆ ನಮ್ಮ ಸಿಸ್ಟರ್ ಚಾಕ್ಲಿ ಅಂತ, ಕರ್ಕೊಂಡೋಗಿ ನಾನೇ ಕಂಪ್ಲೇಂಟ್ ಮಾಡ್ತೀನಿ. ಅದು ಬೇರೆ ವಿಚಾರ. ಇದರಲ್ಲಿ ಯಾರು ಇದ್ದಾರೆ ತನಿಖೆ ಮಾಡಬೇಕು. ಪೊಲೀಸ್ ಅವರು, ಲೋಕಾಯುಕ್ತ ಅವರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ತನಿಖೆ ಮಾಡಬೇಕು. ಕೂಡ ಕಮಿಷನರ್ ಕನ್ವರ್ಷನ್ಗೆ ಪರ್ಮಿಷನ್ ಕೊಡಬಾರ್ದು, ಸ್ಟಾಪ್ ಮಾಡಬೇಕು.
ಈಗ ಈಶ್ವರಿ ಬುಕ್ ಸ್ಟೋರು ಸುಬ್ರಹ್ಮಣ್ಯ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳ್ತೀರಾ?
ಹೌದು, ನಿಜ ಅದು.
ಈಶ್ವರಿ ಬುಕ್ ಸ್ಟೋರು ಸುಬ್ರಹ್ಮಣ್ಯ ತೀರ್ಕೊಂಡ ನಂತರ ಅವ್ರು ಇಲ್ಲಿ ಲೇಔಟ್ ಮಾಡಿದ್ದಾರೆ ಅಂತಾನು ಹೇಳ್ತಾ ಇದ್ದೀರಾ.
ಹೌದು.
ಈಗ ಹೊಸದಾಗಿ ಯಾವ್ದು ಸುಬ್ರಹ್ಮಣ್ಯ ಹುಟ್ಕೊಂಡಿದ್ದಾನೆ ಅಂತಾನು ಹೇಳ್ತಾ ಇದ್ದೀರಾ.
ಹಾ, ಅದೇ ಅದೇ. ಅದೇ ನಿಜ. ನೋಡಿ, ಇದು ಈತ ಇದು ಸುಬ್ರಹ್ಮಣಿ.
ಈಗ ಅವರು ಸುಬ್ರಹ್ಮಣ್ಯ ವಾರಿಸ್ದಾರರುಗಳಿದಾರಲ್ಲ, ಅವ್ರು ಯಾಕೆ ಇದ್ರಲ್ಲಿ ಕಾಲು ಹಾಕಿಲ್ಲ?
ಸುಬ್ರಹ್ಮಣಿ ಅವರು ಬರ್ತಾರೆ. ಸ್ವಲ್ಪ ಏನೋ ಫ್ಯಾಮಿಲಿಯಲ್ಲಿ ಮದುವೆ ಇದೆ ಅವ್ರದ್ದು, ಬಿಸಿ ಇದ್ದಾರೆ. ಅವ್ರಿಗೆ ಗೊತ್ತಾಗಿದೆ.
ಈಶ್ವರಿ ಅಂದ್ರೆ ಒಂದು ಬ್ರಾಂಡ್ KGF ಅಲ್ಲಿ. ಅವರೆಲ್ಲ ತಪ್ಪು ಕೆಲಸಕ್ಕೆ ಹೋಗಲ್ಲ. ರಾಮಣ್ಣ ಇದ್ರೆ ಈಗಲೇ ಕಂಪ್ಲೇಂಟ್ ಕೊಟ್ಟಿರುತ್ತೆ. ಅವ್ರು ತೀರೋಗ್ಬಿಟ್ರು. ಅವ್ರು ವೈರಮುತ್ತಲಿಯಾರ ಮಗ, ಸುಬ್ರಹ್ಮಣ್ಯನ ಮಗ ಅವರು ತೀರೋಗ್ಬಿಟ್ರು ರಾಮಣ್ಣ ಅವರು. ಈಶ್ವರಿ ಅವ್ರು ಮಾಡಿರೋ ಲೇಔಟಿಗೆ ಅನ್ಯಾಯ ಮಾಡ್ತಾ ಇಲ್ವಾ? ಇದರಲ್ಲಿ ಇರೋರೆಲ್ಲ KGF ಅವರೇ. ನಮ್ಮವ್ರಿಗೆ ಬರೀ BJML ಬೆಂಬಲ್ ಗೊತ್ತಷ್ಟೇ. ಈ ರೆವಿನ್ಯೂ ಡಾಕ್ಯುಮೆಂಟ್ ಏನು ಗೊತ್ತಾ? ಪಂಚಾಯತ್ ಲಿಮಿಟ್ ಅಲ್ಲಿ ಇರೋರು ಓದಿಲ್ಲ ಅಂದ್ರು ಭಾರಿ ಕ್ಲಿಯರ್ ಬ್ರಿಲಿಯಂಟು. ಈಗ ಇದು ನೋಡಿ, ಈಗ ಕೈಯಲ್ಲಿ ಫ್ಲವರ್ ಇದು ಕವರ್ ಇಟ್ಕೊಳ್ಳೋದು, ಬಂಗಾರಪೇಟೆಯಲ್ಲಿ ಕೂತ್ಕೊಂಡಿರೋದು, ಈ ಥರ ಅವ್ರಿಗೆ ಹೋಗಿ ಒಂದು ಅಪ್ಲಿಕೇಶನ್ ಬರಕ್ಕೆ ಬರಲ್ಲ, ನೋಡ್ಬಿಟ್ರೆ ಹೇಳ್ತಾನೆ. ಅಷ್ಟು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಫೋರ್ಜರಿಯಲ್ಲಿ. KGF ಅಲ್ಲಿ ಇದ್ದಾರೆ ನಮ್ಮ ಮುನ್ಸಿಪಾಲಿಟಿ ಲಿಮಿಟಲ್ಲಿ, ಯಾವಾಗಲೂ ಕೈಯಲ್ಲಿ ಕವರ್ಗಳು ಇಡೋದು. ನಾನು ಡೈಲಿ ನೋಡ್ತೀನಿ, ಕೋರ್ಟಲ್ಲಿ ಬರೋನು ಯಾರು, ಅಲ್ಲಿ ಹೋಗೋನು ಯಾರು, ತಹಸೀಲ್ದಾರ್ ಆಫೀಸ್ಗೆ ಹೋಗೋನೆಲ್ಲ ಬರ್ತಾ ಇದ್ದೀನಿ. ಅನ್ಯಾಯ ಆದರೂ ನಾನು ಬಿಡೋದಿಲ್ಲ. ಇದು ಏನೋ ಮಾತಾಡ್ತೀನಿ, ನಾನು ನಿನ್ನೆ ಹೋಗಿ ಲೆಟರ್ ಎಲ್ಲ ಕೊಟ್ಟಿದ್ದೀನಿ ನಾನು. ಆಧಾರ್ ಕಾರ್ಡ್ ಗೊತ್ತಾ? ಈ ಸುಬ್ರಹ್ಮಣ್ಯ ಆಧಾರ್ ಕಾರ್ಡು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಏನು ನೋಡಿ, 752425635239. ಆವಾಗ ಆಧಾರ್ ಕಾರ್ಡ್ ಇಲ್ಲ ಅಲ್ವಾ 99ರಲ್ಲಿ? ವೋಟರ್ ID ಇದು ನೋಡಿ, ಮುಖ ಇದು. ಇದು ಗುಂಡಪ್ಪ ಪರ್ಚೇಸ್ ಮಾಡಿರೋರು, ಇದು ಸೇಲ್ ಮಾಡಿರೋನು ಸುಬ್ರಹ್ಮಣ್ಯ. ಪಾಪ ಇವ್ರು ಯಾರು, ಇವ್ರು ಇಬ್ಬರು ಏನ ಪಾಪ ಇವ್ರಿಗೆ ಏಜ್ ಆಗಿದೆ, ಗೊತ್ತಿದೆಯೋ ಇಲ್ವೋ, ಏನೋ ಬಿರಿಯಾನಿ ಕೊಟ್ರ, ಏನಾದ್ರು ಕೋಟ ಹಾಕೊಟ್ಬಿಟ್ಟು ಕರ್ಕೊಂಡು ಬಂದು ಫೋಟೋ ಮಾಡಿಬಿಟ್ರೆ ಗೊತ್ತಾಗುತ್ತೆ. ಆಮೇಲೆ ಇಲ್ಲ ಕಂಪ್ಲೇಂಟ್ ಆಗುತ್ತೆ. ಯಾಕೆ KR Puram police ಹೋಗ್ತಾರೆ. ಇಲ್ಲಿ SP sir ಹತ್ರ ಕಂಪ್ಲೇಂಟ್ ಕೊಟ್ಟು ಇದು ಯಾವ ಲಿಮಿಟ್ ಬರುತ್ತೆ, ಬೆಂಬಲ ಲಿಮಿಟ್ ಬಂದರೆ CI ತನಿಖೆ ಮಾಡಿ ಅಲ್ಲಿ KR Puram ಕರ್ಕೊಂಡು ಹೋಗ್ತೀವಿ ನಾವು. KR Puram police ಹೋಗಿ ಆ ಗುಂಡಪ್ಪ ಬರಬೇಕು, ಸುಬ್ರಹ್ಮಣ್ಯ ಬರಲೇಬೇಕು. ಅಲ್ಲಿ ಹೋಗಿದ್ರೆ ಅಲ್ಲಿ ವೋಟರ್ ID ಸಿಗುತ್ತೆ ಆ ಏರಿಯಾದವನಂತ. ತಪ್ಪಿಲ್ವಾ? KGF ಅಂದರೆ ಒಂದು ಹೆಸರು ಚೆನ್ನಾಗಿದೆ KGF ತಾಲೂಕು. ಇಂಥ ದದ್ದಲೆ ಕೆಲಸ ಎಲ್ಲ ಮಾಡಬಾರ್ದು. ಇದ್ರ ಬಗ್ಗೆ ನಾನು ರೆವಿನ್ಯೂ ಮಿನಿಸ್ಟರ್ ಲೆಟರ್ ಬರೀತೀನಿ. ಎಲ್ಲರೂ ಕೊಟ್ಟಿದ್ದೀನಿ ನಿನ್ನೆ, ಅವ್ರಿಗೊಂದು ಪೋಸ್ಟ್ ಮಾಡಬೇಕು ಮತ್ತೆ.